ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ preetham suresh ಹಾಸನದಿಂದ. ನಾನಿವತ್ತು ಹೋಶಂಗಾಬಾದ್ನ ನರ್ಮದಾ ಘಾಟ್ನಲ್ಲಿದ್ದೀನಿ. ಹೋಶಂಗಾಬಾದ್ನ ಹೋಶಂಗೋರಿ ಅಂತ ಹೇಳಿಬಿಟ್ಟು ಮಾಳ್ವಾ ಪ್ಲಾಟುವಿನ ಮೊದಲ ಮುಸಲ್ಮಾನ್ ದೊರೆ ಈ ನಗರವನ್ನು ನಿರ್ಮಿಸ್ತಾನೆ. ಹಾಗೆ 2021ರಲ್ಲಿ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಈ ಹೋಶಂಗಾಬಾದ್ನ ನರ್ಮದಾಪುರಂ ಅಂತ ಹೇಳಿ ನಾಮಕರಣ ಮಾಡ್ತಾರೆ. ನೋಡಿ, ನರ್ಮದಾಪುರಂ ಅಂತ ಇದೆ. ನೋಡಿ, ಇವಾಗ ನರ್ಮದಾ ಘಾಟಲ್ಲಿ ಹೋಗ್ತಾ ಇದ್ದೀನಿ. ಇವರು ನಮ್ಮ ಕೊಲೀಗ್ ಹರೀಶ್ ಸರ್ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಈ ನರ್ಮದಾ ನದಿ ನೋಡಿ, ಇಲ್ಲಿ ಒಂದು ಸುಮಾರು ಒಂದು ಅರ್ಧ ಕಿಲೋಮೀಟರ್ ಸರ್ ಇದು ಹೋಗುತ್ತಂತ ಸರ್. ಈಗ ನೋಡಿ, ಈಗ ಬೋಟಲ್ಲಿ ಈ ನರ್ಮದಾ ನದಿ ದಾಟ್ತಾ ಇದ್ದೀವಿ. ಆ ಕಡೆ ಒಂದು ಹನುಮಾನ್ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಬೇಕು ಆಕ್ಚುಲಿ. ಈಗ ಎಷ್ಟು ಸರ್ ಬೋಟ್ಗೆ? 50 ರೂಪಾಯಿ ಒಬ್ರಿಗೆ. ನೋಡಿ, ಬೋಟ್ ಚಾರ್ಜಸ್ಸು ಒಬ್ರಿಗೆ 50 ರೂಪಾಯಿ. ಈ ಕಡೆ ಈ ಘಾಟಿಂದ ಹಿಡಿದ್ಬಿಟ್ಟು ಆ ಕಡೆ ಹನುಮಾನ್ ಟೆಂಪಲ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಈಗ ಅಲ್ಲಿಗೆ ಹೋಗೋಣ ಬನ್ನಿ. ನೋಡಿ, ನಮ್ಮ ಬೋಟ್ ಈಗ ಹೊರಡ್ತಾ ಇದೆ. ಬೋಟಿನ ಇಂಜಿನ್ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಹೋಗ್ತಾ ಇದೆ ನೋಡಿ ಇಲ್ಲಿ. ನೀರ್ ಆಗ್ತಿದ್ಯಾ ನೋಡಿ, ತುಂಬಾ ಫಾಸ್ಟ್ ಆಗಿ ಹೋಗ್ತಾ ಇದೆ ಬೋಟ್ ಈಗ. ಕಡಿಮೆ ಆಳ ಇದೆಯಾ ಸರ್ ಇದು? ಕಿತ್ನಾ ಡೀಪ್ ಹೈ ಭಾಯ್?
20-25 ಫೀಟ್.
ನೋಡಿ, ಈಗ ಹನುಮಾನ್ ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಇನ್ನೊಂದು ಬೋಟ್ ಬೇರೆ ಬರ್ತಾ ಇದೆ ಅಡ್ಡ. वो राम जी का मंदिर भी जाना चाहिए क्या? वो राम जी का मंदिर क्या?
वो राधा कृष्ण का है, राम जी का मंदिर ही हैगा।
राधा कृष्ण का है, यही है ना? ನೋಡಿ, ಈಗ ಆ ಕಡೆ ಸೈಡಿಂದ ಘಾಟಿಂದ ಈ ಕಡೆ ಈ ಟೆಂಪಲ್ ಹತ್ರ ಬಂದಿದೀವಿ. ನೋಡಿ, ಬೋಟ್ ಇಳ್ಕೊಂಡು ಹೋಗ್ತಾ ಇದೀವಿ ಟೆಂಪಲ್ಗೆ. ನೋಡಿ, ಇಲ್ಲಿ ದುರ್ಗಾದೇವಿ ಇದೆ. ಇವತ್ತು ರಾಮನವಮಿಗೆ ನಮ್ ಕಡೆ ಜಾಗರ ಮಾಡ್ತಾರಲ್ಲ, ಆ ತರ ನೋಡಿ ಇಲ್ಲಿ ಇದನ್ನ ಬೆಳೆದು ತಂದು ಇಲ್ಲಿ ಸುಮಾರು ಜನ ಎಲ್ಲ ತಲೆ ಮೇಲೆ ಹೊತ್ಕೊಂಡ್ ಬರ್ತಾ ಇದ್ರು ಆಕ್ಚುಲಿ ಬರ್ಬೇಕಾದ ರೋಡಲ್ಲಿ.
ಈಗ ಒಳಗೆ ಬಂದು ಇಲ್ಲಿ ರಾಮನ ದೇವಸ್ಥಾನ ಇದೆ. ಇದು ರಾಮ, ಸೀತೆ, ಲಕ್ಷ್ಮಣ, ಹಾಗೆ ಇಲ್ಲಿ ಹನುಮಂತನ ಕೂರಿಸಿದ್ದಾರೆ. ಓಕೌನೆ ತುಳಸಿದಾಸ್. ಹಾಂ ಹಾಂ ಹಾಂ, ತುಳಸಿದಾಸರನ್ನ ವಿಗ್ರಹ ಇಟ್ಟಿದ್ದಾರೆ ನೋಡಿ. ಆ್ಯಕ್ಚುಲಿ ತುಳಸಿದಾಸರು ರಾಮಚರಿತ ಮಾನಸನ ಇಲ್ಲೇ ಬರೆದಿತ್ತು ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿ ತುಳಸಿದಾಸರ ಪ್ರತಿಮೆ ಕೂಡ ಇದೆ ನೋಡಿ. ಸನ್ಸೆಟ್ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂದರೆ, ನಿಮ್ಮ ಎಡಗಡೆ ಇರೋಂಥದ್ದು ವಿಂಧ್ಯ ಪರ್ವತಗಳು, ಬಲಗಡೆ ಇರೋಂಥದ್ದು ಸಾತ್ಪುರ ಕಣಿವೆಗಳು. ಇವೆರಡರ ಮಧ್ಯದಲ್ಲಿ ಈ ನರ್ಮದಾ ನದಿ ಹರಿಯುತ್ತೆ. ನಮ್ಮ ಪ್ಲಾಟಿಯಲ್ಲಿ ಈಸ್ಟಿಂದ ವೆಸ್ಟ್ಗೆ ಹರಿಯೋ ಎರಡೇ ಎರಡು ಪ್ರಮುಖ ನದಿ ಅಂದರೆ ಒಂದು ಈ ನರ್ಮದಾ, ಇನ್ನೊಂದು ತಪತಿ. ಈ ನರ್ಮದಾ ನದಿ ಆ್ಯಕ್ಚುಲಿ ಈಸ್ಟಿಂದ ವೆಸ್ಟಿಗೆ ಹರಿಯೋಕ್ಕೆ ಏನು ಕಾರಣ ಅಂತ ಅಂದರೆ, ಈ ಕಡೆ ಇರುವಂಥ ಸಾತ್ಪುರ ಕಣಿವೆ ಮತ್ತು ಈ ಕಡೆ ಇರುವಂಥ ವಿಂಧ್ಯ ಕಣಿವೆ, ಇವೆರಡರ ಮಧ್ಯದಲ್ಲಿ ಒಂದು ಸ್ಲೋಪ್ ಉಂಟಾಗುತ್ತೆ. ಆ ಸ್ಲೋಪಿಂದಾಗಿ ನರ್ಮದಾ ನದಿ ಈಸ್ಟಿಂದ ವೆಸ್ಟ್ಗೆ ಹರಿಯುತ್ತೆ. ಇಲ್ಲಿ ಇವಾಗ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಓಡ್ತಾ ಇದ್ದೀವಿ ಮತ್ತೆ ಬೋಟ್ಗೆ. ನೋಡಿ, ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ಯಾವುದೇ ರೀತಿ ರಸ್ತೆ ಸಂಪರ್ಕ ಇಲ್ಲ. ಮೋಸ್ಟ್ಲಿ ಬ್ರಿಡ್ಜು ಭಾಳ ದೂರದಲ್ಲಿದೆ. ಮತ್ತು ಇಲ್ಲಿ ಹಳ್ಳಿ ಜನಗಳು ಓಡಾಡಬೇಕು ಅಂದರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬೋಟ್ಗೆ ಡಿಪೆಂಡೆಂಟ್ ಆಗಿದ್ದಾರೆ. ಹಾಗಾಗಿ ನೋಡಿ, ಇಲ್ಲಿಂದ ಆ ಕಡೆ ದಡಕ್ಕೆ ಹೋಗೋಕ್ಕೆ 50 ರೂಪಾಯಿ ತಗೋತಾರೆ. ಹೋಗಿ ಬರೋದಕ್ಕೆ ಅಲ್ವಾ ಸರ್ ಇದು? ಹೋಗಿ ಬರೋದಕ್ಕೆ 50 ರೂಪಾಯಿ ಚಾರ್ಜ್ ತಗೋತಾರೆ. ನೋಡಿ, ಸೂರ್ಯ ಮುಳುಗ್ತಾ ಇದೆ ಆಗ್ಲೇನೆ.
ಎಲ್ಲ ಪೂಜೆ ಮಾಡಿ ಸೂರ್ಯ ಮುಳುಗ್ತಾ ಇದೆ,
ನೀವು ಒಳ್ಳೆ ವ್ಯೂ ಇವತ್ತು.
ಇದೆ.
ನದಿಲಿ ಹೋಗ್ತಿರೋದಕ್ಕೂ ಏನು ಸಖತ್ತಾಗಿ ಕಾಣ್ತೈತೆ ಗೊತ್ತಾ ಸರ್? ಈಗ ಸಖತ್ತಾಗಿ ಕಾಣ್ತೈತೆ.
ಅಲ್ಲ.
ಈ ನರ್ಮದಾ ಕಣಿವೆ ಏನಿದೆ, ಇಲ್ಲಿ ಸೂರತ್ತಿಂದ ಹಿಡಿದ್ಬಿಟ್ಟು ಇಲ್ಲಿ ಅಮರ್ಕಂಟಕ್ಕಲ್ಲಿ ಏನು ಈ ನದಿ ಹುಟ್ಟಿ ಇಲ್ಲಿ ಕಣಿವೆ ಏನು ಉಂಟಾಗಿದೆ, ಈ ಕಣಿವೆ ಫುಲ್ ಮುಂಚೆ ಸಮುದ್ರದ ಉಪ್ಪು ನೀರಲ್ಲಿ ಇತ್ತಂತೆ ಮುಂಚೆ. ಟ್ಯಾಂಜಿಮಾ ಯಾವಾಗ ಬಂದು ಹಿಮಾಲಯಕ್ಕೆ ಟಚ್, ಟಿಬೆಟ್ ಪ್ಲಾಟ್ಯೂಗೆ ಟಚ್ ಆಗಿ ಹಿಮಾಲಯಗಳು ಉಟ್ಕೊಂಡು, ಆವಾಗ ಕಾಲಕ್ರಮೇಣ ಹೀಟ್ ಕಮ್ಮಿ ಆದಮೇಲೆ ಭೂಮಿ ಕೂಲ್ ಆದಮೇಲೆ ನಮ್ಮ ನರ್ಮದಾ ನದಿ ಸೃಷ್ಟಿಯಾಗಿರೋದು. ಈ ಘಾಟ್ ಹತ್ತತ್ರ ಹೋಗ್ತಾ ಇದ್ದೀವಿ ವಾಪಸ್ ಈಗ, ಇನ್ನೇನು ನಿಯರ್ ಬೈ ಬಂದು. ಇವತ್ತು ರಾಮನವಮಿ ಆದ್ರಿಂದ ಜನಗಳು ನೋಡಿ ಘಾಟ್ ಹತ್ತತ್ರ ಬಂದು ಈಗ.
ನೋಡಿ, ಇಲ್ಲಿ ಎಲ್ಲ ಸಂಜೆ ಆಗ್ತಿದ್ದಂಗೆ ನರ್ಮದಾಗೆ ಆರತಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಇವತ್ತು ದುರ್ಗಾ ಪೂಜೆ ಅಂತ ಮಾಡ್ತಿದ್ದಾರೆ. ಹಾಗೇನೆ ಇವತ್ತು ರಾಮನವಮಿ ಕೂಡ ಇದೆ. ಹಾಗಾಗಿ ಜನ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಆಯ್ತು. <laughs> ಇವತ್ತು ಹಬ್ಬದ ದಿನ ಬಂದಿದ್ದಕ್ಕಂತೂ ಒಳ್ಳೆ ವಾತಾವರಣ ಇದೆ ಇಲ್ಲಿ. ಒಳ್ಳೆ <laughs> ಪಾನಕ ಒಂದು ಸಿಕ್ತಿಲ್ಲ ನಮ್ ಕಡೆ ತರ ಮಾತ್ರ. ಎಕ್ಸ್ಪೀರಿಯನ್ಸ್ ಮಾತ್ರ ಒಳ್ಳೆ, ತುಂಬಾ ಚೆನ್ನಾಗಿದೆ. ಒಬ್ಬೊಬ್ರು ಒಂದೊಂದ್ ರೀತಿ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲೊಬ್ರು ಪೂಜೆ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಹಾಗೆ. ನೋಡಿ, ಎಲ್ಲ ಇಲ್ಲಿಂದ ಪೂಜೆ ಮಾಡ್ಕೊಂಡು ಈ ಮಡಕೆಲಿ ನೀರ್ನ ತುಂಬಿಸ್ಕೊಂಡು ಮನೆಗೆ ತಗೊಂಡೋಗಿ ಪೂಜೆ ಮಾಡ್ತಾರೆ. ಕ್ಯಾ ಮೇಡಮ್?
ये माता रानी के जवारे।
ಜವಾರೆ, ಭಯ್ಯಕ್ಕೆ ಜವಾರೆ.
ऊपर नीचे घाट में दोनों में, नीचे सब में है भाई।
तुम्हारा प्रसाद तो बन गया।
ರಾಮಂಗೋಸ್ಕರ ಒಂದು ಸ್ಟೇಜ್ ಮಾಡಿದ್ದಾರೆ, ಆ ಸ್ಟೇಜಿಗೆ ತಗೊಂಡು ಹೋಗ್ತಾ ಇದ್ದಾರೆ.
हेलो।
ನೋಡಿ, ಎಲ್ಲರ ಮನೇಲೂ ನಾವು ಜಾಗ್ರ ಅಂತೀವಿ, ಇವರು ಜವಾರೆ ಅಂತಾರೆ. ಇದನ್ನ ಪ್ರತಿ ಮನೇಲೂ ಕೂಡ ಬೆಳೆಸ್ಕೊಂಡು ನರ್ಮದಾ ನದಿ ತಕ್ಕ ತಗೊಂಡೋಗಿ ಒಂದೊಂದು ಫ್ಯಾಮಿಲಿಗಳು ಒಂದೊಂದು ಗುಂಪು ಮಾಡ್ಕೊಂಡು ಬ್ಯಾಂಡ್ ಸೆಟ್ ಎಲ್ಲ ತಗೊಂಡು ಹೋಗಿ ನರ್ಮದಾ ಹತ್ರ ಪೂಜೆ ಮಾಡ್ಕೊಂಡು ನಂತರ ಇದನ್ನ ನೀರಿಗೆ ವಿಸರ್ಜನೆ ಮಾಡಿ ಅಲ್ಲಿದ್ದು ನೀರನ್ನ ತಗೊಬಂದು ಮನೇಲಿ ಪೂಜೆ ಮಾಡುವಂಥದ್ದು ಪದ್ಧತಿ ಇವ್ರದ್ದು.
वो करता है।
ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.